ನಮ್ಮ ಬಸವ ಅಕಾಡೆಮಿಯ ಬಸವರಾಜು ಅವರ ಉದ್ದೇಶ ಏನು? ಮನೆಗೊಬ್ಬ ವೈದ್ಯ. ಹಾಗಾಗಿ ಪ್ರತಿಯೊಬ್ಬರು ಕೂಡ ನೀವು ಕಲಿಯುವಂತಹ ಎಲ್ಲ ಚಿಕಿತ್ಸಾ ಆಯಾಮಗಳ ಜೊತೆ ಈ ಪೆಂಡಲಂ ಕೂಡ ಕಲ್ತ್ಕೊಂಡಾಗ ಏನಾಗುತ್ತೆ, ನಿಮಗೆ ನಿಮ್ಮ ತೊಂದರೆಯಿಂದ ಬಂದಂತಹ ಜನಗಳಿಗೆ ಚಿಕಿತ್ಸೆಯನ್ನು ಬಹಳ ಸುಲಭವಾಗಿ ಮಾಡಬಹುದು. ಆಮೇಲೆ ಇನ್ನೊಂದು ವಿಶೇಷ ಈ ಪೆಂಡಲಂ ಅಂತಂದರೆ, ಇದನ್ನು ನಿಮ್ಮ ಎಷ್ಟು ಪ್ರಾಕಾರಗಳಿವೆ ಚಿಕಿತ್ಸೆಗಳಲ್ಲಿ, ರೇಖಿ, ಪೆಂಡಲಮ್ಮು, ಟ್ಯಾರೆಟ್ ಕಾರ್ಡು, ಬಯೋರಿದಮ್, ಹೀಗೆ ಪಟ್ಟಿ ಬೆಳೀತಾನೆ ಹೋಗ್ತಿರುತ್ತೆ. ಪ್ರತಿಯೊಂದಕ್ಕೂ ಕೂಡ ಈ ಪೆಂಡಲಮ್ಮನ್ನು ಸಂಯೋಜನೆ ಮಾಡಬಹುದು. ಯಾಕಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡೇ ಅಲ್ಟಿಮೇಟ್, ಅದೇ ಒಂದು ಅಂತಿಮ. ಅದನ್ನು ಉಪಯೋಗಿಸ್ಕೊಂಡು ಈ ಪೆಂಡಲಮ್ ಕೆಲಸ ಮಾಡುತ್ತೆ ಅಂತಂದಮೇಲೆ ಪ್ರಪಂಚದಲ್ಲಿರುವಂತಹ ಎಲ್ಲ ವಿದ್ಯೆಗಳಿಗೂ ಕೂಡ ಇದನ್ನ ಸಂಯೋಜನೆ ಮಾಡಿಕೊಂಡು ನಾವು ಪ್ರಯೋಜನವನ್ನು ಪಡಿಬೋದು. ಆದರೆ ಇದರದ್ದು ಒಂದೇ ಒಂದು ಕಂಡೀಷನ್ ಏನಪ್ಪಾ ಅಂದರೆ, ಒಂದು ನಿರ್ದಿಷ್ಟ ಅವಶ್ಯಕತೆ ಇದ್ದಾಗ ಮಾತ್ರ ಇದನ್ನು ಉಪಯೋಗಿಸ್ಬೇಕು. ಸುಮ್ಮನೆ ತಮಾಷೆಗಾಗಿ ಏನೋ ಒಂಥರ ಶೋ ಮಾಡೋಕ್ಕಾಗಲಿ ಅಥವಾ ಸ್ಟೇಜ್ ಹಿಪ್ನೋಟಿಸಮ್ ಅಂತ ಹೇಳ್ತೀವಿ ನೋಡಿ, ಆ ಥರ ಮಾಡೋಕ್ಕೆ ಹೋದರೆ ಇದು ಕೆಲಸ ಮಾಡಲ್ಲ.